HDK ಮಗು ಇದ್ದಂತೆ ಚಾಕ್ಲೇಟ್ ಕೊಟ್ಟವರ ಕಡೆ ಹೋಗ್ತಾರೆ. ಇಷ್ಟು ದಿನ ಸುಮ್ಮನಿದ್ದ HDK ದಿಢೀರ್ ರೊಚ್ಚಿಗೆದ್ದಿದ್ದಕ್ಕೆ ಡಿಕೆಶಿ siddaramaiah ವಿರುದ್ಧ ಏನಿದು ಗಂಭೀರ ಆರೋಪ? ಇಷ್ಟು ದಿನ ಸುಮ್ಮನಿದ್ದ hd kumaraswamy ನಿನ್ನೆ ದಿಢೀರ್ ಮಾಧ್ಯಮಗಳ ಮುಂದೆ ಬಂದು ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಎಂದಿನಂತೆ ದಾಖಲೆಗಳ ಕಂತೆಯನ್ನು ತೋರಿಸಿ ಬಿಡುಗಡೆ ಮಾಡ್ತೀನಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ದಾಖಲೆ ಮಾತ್ರ ಬಿಡುಗಡೆ ಮಾಡಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ HDK ಮಗು ಇದ್ದಂತೆ ಚಾಕ್ಲೇಟ್ ಕೊಟ್ಟವರ ಕಡೆ ಹೋಗ್ತಾರೆ ಅಂತೇಳಿ ಕೈ ಶಾಸಕರೊಬ್ಬರು ಕೇಂದ್ರ ಸಚಿವ hd kumaraswamy ಅವರನ್ನ ಹಂಗಿಸಿದ್ದಾರೆ. ಹಾಗಾದ್ರೆ ಇಷ್ಟು ದಿನ ಸುಮ್ಮನಿದ್ದ HDK ದಿಢೀರ್ ರೊಚ್ಚಿಗೆದ್ದಿದ್ದಕ್ಕೆ ಡಿಕೆಶಿ ಮತ್ತು siddaramaiah ವಿರುದ್ಧ hd kumaraswamy ಮಾಡಿರೋ ಗಂಭೀರ ಆರೋಪಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಇವತ್ತಿನಿಂದ ನನ್ನ ವಾರ್ ಈ ಸರ್ಕಾರದ ವಿರುದ್ಧ ಇವತ್ತು ಘೋಷಣೆ ಮಾಡ್ತಾ ಇದ್ದೆ.
ಯುದ್ಧ ರಾಜ್ಯ ಸರ್ಕಾರದ ವಿರುದ್ಧ hd kumaraswamy ಯುದ್ಧ ಘೋಷಿಸಿದ್ರ. ನನ್ನ ಮೇಲೆ ಸುಖ ಸುಮ್ಮನೆ ಆರೋಪ ಮಾಡಿದ್ರೆ ನಾನು ಸುಮ್ಮನಿರೋ ಮಾತೇ ಇಲ್ಲ ಅಂತೇಳಿರೋ hd Kumaraswamy D C M D K she ವಿರುದ್ಧ ಗಣಿ ಅಕ್ರಮದ ಬಾಂಬ್ ಹಾಕಿದ್ದಾರೆ. ಡಿಕೆಶಿ ತಮಗೆ ಮಣ್ಣು ಬೇಕು ಅಂತೇಳಿ ಕಬ್ಬಿಣವನ್ನ ಲೂಟಿ ಹೊಡೆದಿದ್ದಾರೆ. ಲೂಟಿ ಹೊಡೆದಿರೋದಕ್ಕೆ ಸಾಕ್ಷಿ ದಾಖಲೆಗಳು ಈಗಲೂ ಇವೆ. ಈ ಸರ್ಕಾರದ ವಿರುದ್ಧ ನನ್ನ ಯುದ್ಧ ಇಂದಿನಿಂದ ಆರಂಭವಾಗಿದೆ ಅಂತೇಳಿ ಕೇಂದ್ರ ಸಚಿವ hd kumaraswamy ಹೇಳಿದ್ದಾರೆ.
ನನ್ನ ಹತ್ರ ಟನ್ ಗಟ್ಟಲೆ ಇದೆ ಮೆಟೀರಿಯಲ್ಗಳು, ಕೆಣಕಬೇಡಿ ನನ್ನ ಈ ಸರ್ಕಾರಕ್ಕೆ ಹೇಳ್ತೀನಿ. ಇದು ಪಾಪ ಹೇಳಿದ್ರಲ್ಲ, ಬಳ್ಳಾರಿಗೂ ನನಗೂ ಸಂಬಂಧವೇ ಏನು, ಅಲ್ಲಿ ಯಾವ ಮಿನರಲ್ ನೋಡಕ್ ಹೋಗಿಲ್ಲ, ಅದರ ಕದ್ದು ಕದ್ದಿಲ್ಲ ಅಂತ. ಎಷ್ಟು ಕಂಪನಿ ಇಟ್ಕೊಂಡಿದ್ರಿ? ಏಳು company. As a U D minister ಎಷ್ಟು ಲೆಟರ್ ಬರೆದ್ರಿ ಅವತ್ತು ಮೈಸೂರು ಮಿನರಲ್ಸ್ನ ಎಂ ಡಿಗೆ? ಎಲ್ಲ ಇದೆ ದಾಖಲಾತಿಗಳು. ಮೈನಿಂಗ್ ಮಿನಿಸ್ಟ್ರಿಗೆ ಎಷ್ಟು ಲೆಟರ್ ಬರೆದ್ರಿ? ನನಗೆ ಮಡ್ ಬೇಕು ಮಡ್ ಬೇಕು ಅಂತ ಹೇಳಿ ಐರನ್ ಮಡ್ಡು ಯಾವ ಗ್ರೇಡನ್ನ ಐರನ್ ಓರ್ನ ಲೂಟಿ ಹೊಡೆದ್ರಿ, ಲೂಟಿ ಹೊಡೆದಿದ್ದೀರಿ. ಡಾಕ್ಯುಮೆಂಟರಿ ಎವಿಡೆನ್ಸ್ ಇವತ್ತು ಇದೆ.
ಇಷ್ಟಕ್ಕೆ ನಿಲ್ಲದ ಕುಮಾರಸ್ವಾಮಿ ಸಿಎಂ siddaramaiah ವಿರುದ್ಧ muda ಪ್ರಕರಣದ ಬಗ್ಗೆಯೂ ದಾಖಲೆ ಇದೆ ಅಂತೇಳಿ ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. muda ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ನೇರವಾಗಿ ಶಾಮೀಲಾಗಿದ್ದಾರೆ ಅಂತೇಳಿ hd kumaraswamy ಆರೋಪಿಸಿದ್ದಾರೆ. ಜೊತೆಗೆ ಪತ್ರಿಕಾ ಪ್ರಕಟಣೆ ಹೊರಡಿಸಿರುವ ಅವರು ಸಿಎಂ ಬಾಮೈದ ಹದಿನೈದು ನಿವೇಶನಗಳನ್ನ ಡಿನೋಟಿಫೈ ಮಾಡಲು ಅರ್ಜಿ ಸಲ್ಲಿಸಿದ್ರು. ಆ ಅರ್ಜಿಯಲ್ಲಿ ಸಹಿಯನ್ನ ಫೋರ್ಜರಿ ಮಾಡಲಾಗಿತ್ತು ಅಂತೇಳಿ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಸತ್ಯವಂತ, ಸತ್ಯ ಹರಿಶ್ಚಂದ್ರ, ಸತ್ಯಮೇವ ಜಯತೆ ಎಂದು ಹೇಳುವ ಆಸಾಮಿಯ ಚರಿತ್ರೆ ಲೋಕಾಯುಕ್ತ ವರದಿಯಲ್ಲಿ ಉಲ್ಲೇಖವಾಗಿದೆ. ಆಸಕ್ತರು ಈ ಮಹಾನ್ ಗ್ರಂಥವನ್ನ ಓದಿ ಸತ್ಯವನ್ನ ತಿಳಿದುಕೊಳ್ಳಬಹುದು ಅಂತೇಳಿ hd kumaraswamy siddaramaiah ನವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ muda ಅಕ್ರಮ ನಡೆದಾಗ siddaramaiah ಈ ರಾಜ್ಯದ ಡಿಸಿಎಂ ಆಗಿದ್ರು, ಬಚ್ಚೇಗೌಡರು ನಗರಾಭಿವೃದ್ಧಿ ಸಚಿವರಾಗಿದ್ರು. ಹದಿನೈದು ನಿವೇಶನ ಡಿನೋಟಿಫೈ ಮಾಡಿ ಅಂತೇಳಿ ಅವರ ಬಾಮೈದ ಬಚ್ಚೇಗೌಡರಿಗೆ ಅರ್ಜಿ ಸಲ್ಲಿಸಿದ್ರು. ಆ ಬಾಮೈದ ಎನ್ನುವ ಆಸಾಮಿ ಸಹಿಯನ್ನೇ ನಕಲು ಮಾಡಿದ್ದಾನೆ ಅಂತೇಳಿ ವರದಿಯಲ್ಲಿದೆ. ಅಲ್ಲದೆ ಅರ್ಜಿಯ ಮೇಲೆ ಇಂಗ್ಲಿಷ್ನಲ್ಲಿ ಡಿಸಿಎಂ ಎಂದು ಬರೆಯಲಾಗಿದೆ.
ಈ ಬಗ್ಗೆ ಬಂದಿರುವ ಎಫ್ಎಸ್ಎಲ್ ವರದಿಯನ್ನು ಲೋಕಾಯುಕ್ತ ವರದಿಯಲ್ಲೂ ಅಡಕವಾಗಿದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾನು ಸಾಚ ಸತ್ಯವಂತ ಅಂತ ಹೇಳಿ ಜನರನ್ನ ದಾರಿ ತಪ್ಪಿಸುತ್ತಿರುವ ಸಿಎಂ ಅಸಲಿ ಮುಖ ಲೋಕಾಯುಕ್ತ ವರದಿಯಲ್ಲಿದೆ. ಈಗ ಅವರು ಹಗರಣದಿಂದ ಪಾರಾಗಲು ಯಾವ ಮಾರ್ಗ ಹಿಡಿದಿದ್ದಾರೆ ಎನ್ನುವುದು ನನಗೆ ಗೊತ್ತಿದೆ ಅಂತಾನೂ ಕುಮಾರಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ.
ಇಲ್ಲಿ ಡಿ ಸಿ ಎಂ ಎಂದು ಬರೆದಿರುವಂತೆ ಕಂಡುಬರುವ ನಮೂದನ್ನು ಯಾವಾಗ ಬರೆಯಲಾಗಿರುತ್ತದೆ? ಸದರಿ ಅರ್ಜಿಯಲ್ಲಿರುವ ಇತರೆ ಕೈಬರಹ ಅಕ್ಷರಗಳೊಂದಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯಲ್ಲಿ ಸಹಿ ಮಾಡಿರುವ ಆರೋಪಿ ನಾಲ್ಕು ಅವರ ಕೈಬರಹ ಸಹಿಗೆ ಹೋಲಿಕೆಯಾಗುತ್ತದೆಯೇ? ಸದರಿ ಅರ್ಜಿಯ ಮೇಲೆ ಇರುವ ಇತರೆ ಕೈಬರಹದ ಅಕ್ಷರಗಳ ಇಂಕುಗಳಿಗೆ ಮೇಲ್ಕಂಡ ಇಂಗ್ಲಿಷ್ನಲ್ಲಿ ಡಿ ಸಿ ಎಂ ಎಂದು ಬರೆದಿರುವ ಇಂಕಿಗೆ ಹೋಲಿಕೆಯಾಗುತ್ತದೆಯೇ? ಇದೆಲ್ಲ ಬರ್ಕೊಂಡು ಹೋಗವ್ರೆ
ಎಫ್ ಎಸ್ ಎಲ್ ರಿಪೋರ್ಟಿಗೆ.
ಎಫ್ ಎಸ್ ಎಲ್ ರಿಪೋರ್ಟಿಗೆ. ಡಿ ಸಿ ಎಂ ಅಂದ್ರೆ ಯಾರು? ಯಾಕೆ ಬರ್ಕೊಂಡಿದ್ರು ಅರ್ಜಿ ಮೇಲ್ಗಡೆ ಟಾಪಲ್ಲಿ ಡಿ ಸಿ ಎಂ ಅಂತ ಹೇಳಿ? ಯಾವ ಗುರುತಿಡೋದಕ್ಕೋಸ್ಕರ ಇಟ ಮಾಡ ಮಾರ್ಕ್ ಮಾಡಿದ್ರು ಡಿ ಸಿ ಎಂ ಅಂತ ಅರ್ಜಿ ಕೊಟ್ಟಾಗ? ನನಗೇನೂ ಗೊತ್ತಿಲ್ಲ. ಸತ್ಯವನ್ನಲ್ಲದೆ ಇನ್ನೇನೂ ನಾನು ಹೇಳಲ್ಲ. ಸತ್ಯಮೇವ ಜಯತೆ.
HDKಯನ್ನ ಹಂಗಿಸಿದ ಶಾಸಕ ಪ್ರದೀಪ್ ಈಶ್ವರ್. ಒಂದು ಕಡೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ರಾಜ್ಯ congress ನಾಯಕರ ವಿರುದ್ಧ ದಾಖಲೆಗಳ ಸಮರ ನಡೆಸುತ್ತಿದ್ರೆ, ಇದೇ ವೇಳೆ ಶಾಸಕ ಪ್ರದೀಪ್ ಈಶ್ವರ್ ಕುಮಾರಸ್ವಾಮಿ ಅವರನ್ನ ಹಂಗಿಸಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಒಂಥರ ಮಗು ಇದ್ದಂತೆ, ಯಾರು ಚಾಕ್ಲೇಟ್ ಕೊಡ್ತಾರೋ ಅವರ ಕಡೆ ಹೋಗ್ತಾರೆ ಅಂತೇಳಿ ಲೇವಡಿ ಮಾಡಿದ್ದಾರೆ. ಇನ್ನ siddaramaiah muda ಪ್ರಕರಣದ ಬಗ್ಗೆ vijayendra ಮತ್ತೆ ದನಿ ಎತ್ತಿದ್ದಾರೆ. ಈ ಬಗ್ಗೆಯೂ ರಿಯಾಕ್ಟ್ ಮಾಡಿರೋ ಪ್ರದೀಪ್ ಈಶ್ವರ್, bjp ರಾಜ್ಯಾಧ್ಯಕ್ಷ ಬಿ ವೈ vijayendra ಮಾಡಿರುವಂತೆ ಸಿಎಂ siddaramaiah ಯಾವುದೇ ಅಕ್ರಮ ಹಣ ಮಾಡಿಲ್ಲ, ವಿನಾಕಾರಣ siddaramaiah ಕುಟುಂಬದ ಮೇಲೆ ಇಡಿ ಬಿಟ್ಟು ತೊಂದರೆ ಮಾಡ್ತಿದ್ದಾರೆ ಅಂತೇಳಿ ವಾಗ್ದಾಳಿ ನಡೆಸಿದ್ರು. vijayendra ಮೇಲೆ ಆರೋಪಗಳಿವೆ, ಅದನ್ನ ಬಿಟ್ಟು siddaramaiah ವಿರುದ್ಧ ಮಾತನಾಡ್ತಾರೆ. ಮೊದಲು vijayendra ಇಡಿ, IT ಮತ್ತು ಸಿಬಿಐನಿಂದ ಕ್ಲೀನ್ ಚಿಟ್ ಪಡೆಯಲಿ, ತಾವೇ ತನಿಖೆಗೊಳಪಟ್ಟು ಕ್ಲೀನ್ ಚಿಟ್ ಪಡೆಯಲಿ ನೋಡೋಣ ಅಂತೇಳಿ ಸವಾಲ್ ಹಾಕಿದ್ದಾರೆ. ಹಾಗಾದ್ರೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ತಮ್ಮ ಬಳಿ ದಾಖಲೆ ಇದ್ರೂ ಇಷ್ಟು ದಿನ ಸುಮ್ಮನೆ ಕೂತಿದ್ದಕ್ಕೆ? ಆ ದಾಖಲೆಗಳನ್ನ ಮಾಧ್ಯಮಗಳ ಮುಂದೆ ತೋರಿಸಿ ಪ್ರಚಾರ ತೆಗೆದುಕೊಳ್ಳುವ ಬದಲು ನ್ಯಾಯಾಲಯಕ್ಕೆ ಕೊಟ್ಟು ಕೈ ನಾಯಕರು ಕಾನೂನು ಸಂಕಷ್ಟ ಎದುರಿಸುವಂತೆ ಮಾಡಬಹುದಲ್ವಾ? ಅದ್ಯಾಕೆ ಈಗಲೂ ದಾಖಲೆಗಳನ್ನ ಎಚ್ ಡಿ ಕುಮಾರಸ್ವಾಮಿ ಬಿಡುಗಡೆ ಮಾಡ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.